ಮಾವ, ನಂಗೆ ನಿನ್ನಂತ ಗೋರಿಲ್ಲ ಇದ್ರ ಸಾಕು ನಂಗೆ.
ಹೋಗೋಣ, ಹೆಂಗ್ ಮಾಡು ನಿನ್ನ?
ಹೌದಾ?
ವಿಶಾಲ್, ನೀವ್ಯಾಕೆ ಸುಮ್ಮನೆ ತೊಂದರೆ ತಂದ್ಕೊಳ್ತೀರಾ? ಎಲ್ಲ ನಾನೇ ರೆಡಿ ಮಾಡ್ತೀನಿ ಬಿಡಿ.
ಇದರಲ್ಲಿ ತೊಂದರೆ ಏನು ಬಂತು ಶಾರದಾ? ನವ ದಂಪತಿಗಳಿಗೆ ನಾನು ಮಾಡುವ ಶೃಂಗಾರದ ಪಲ್ಲಂಗದ ಉಡುಗೊರೆ ಇಷ್ಟು ಮಾಡಬಾರದೆ ನಾನು ನಿನಗೋಸ್ಕರ.
ಇದೇನು ವಿಶಾಲ್, ಜೀವನ ಪೂರ್ತಿ ನನ್ನ ಋಣಮುಕ್ತಳಾಗದಂತೆ ಮಾಡಿ ಈಗ ಮೇಲೊಂದು ಮತ್ತೆ ಉಡುಗೊರೆ ಅಂತ ಬೇರೆ ಹೇಳ್ತಿದ್ದೀರಾ? ಬೇಡ ವಿಶಾಲ್, ಬೇಡ. ನನಗೆ ಸ್ವಲ್ಪ ಆದರೂ ನಿಮ್ಮ ಸೇವೆಯನ್ನು ಮಾಡಿ ಅದರಿಂದ ಋಣಮುಕ್ತಳಾಗೋ ಭಾಗ್ಯವನ್ನಾದರೂ ಕೊಡಿ.
ಶಾರದಾ, ನೀನು ನನ್ನ ಋಣ ಮುಟ್ಟಿಸ ಮುಟ್ಟಿಸಬೇಕಾದರೆ ನಿನಗೆ ಇರುವುದು ಒಂದೇ ಒಂದು ದಾರಿ, ನೆರವೇರಿಸುವೆಯಾ?
ಏನು ವಿಶಾಲ್, ನಿಮಗೆ ಆಸೆನಾ?
ಯಾಕೆ, ನಾನು ಮನುಷ್ಯನಲ್ಲವೇ? ನನಗೆ ಆಸೆ ಆಕಾಂಕ್ಷೆಗಳು ಇರುವುದಿಲ್ಲವೇ? ನಾನು ಬಹುದಿನಗಳಿಂದಲೂ ಮನಸ್ಸಿನಲ್ಲಿ ಬಚ್ಚಿಟ್ಟುಕೊಂಡ ನನ್ನ ಮನಸ್ಸನ್ನ ಸಂಕೋಚನ ನೀಗಿಸಲೇಬೇಕು.
ವಿಶಾಲ್,
ಅದು ಇಂದು ನಿನ್ನ ಕೈಯಾರೆ ನೆರವೇರಲೇಬೇಕು.
ನೀವೇನು ಹೇಳ್ತಿದ್ದೀರಾ?
ಯಾಕೆ ಅಷ್ಟೊಂದು ಗಾಬರಿಯಾಗಿ ಕೇಳ್ತಾ ಇದ್ದೆಯಲ್ಲ? ಇವರೇನು ಕೇಳಬಹುದು, ಏನನ್ನು ಮಾತನಾಡಬಹುದು ಎಂದು ವಿಚಾರ ಮಾಡುತ್ತಿರುವೆ ಅಲ್ಲ? ಹುಚ್ಚಿ ಹುಚ್ಚಿ, ನಗುವಿದ್ದ ಮಗುವೊಂದ ಮನೆಯಿದ್ದ ಮಗು ಚಂದ ಎನ್ನುವಂತೆ ಒಂದು ವರ್ಷದೊಳಗಾಗಿ ಈ ಮನೆಯಲ್ಲಿ ಕಿಲಕಿಲನೆ ನಗುವ ಒಂದು ಮುದ್ದಾದ ಮಗುವನ್ನು ಎತ್ತು ಕೊಡುವೆಯಾ ಎಂದು ಕೇಳಿದೆ. ನನ್ನ ಆಸೆಯನ್ನು ಈಡೇರಿಸುವೆಯಾ?
ಅಣ್ಣ, ಖಂಡಿತವಾಗಿಯೂ ನಿನ್ನ ಆಸೆ ನೆರವೇರಿಸುತ್ತೇವೆ ಅಣ್ಣ. ಒಂದು ವರ್ಷದ ಒಳಗಾಗಿ ನನ್ನದೇ ಪ್ರತಿರೂಪವಾದ ಒಂದು ಮಗುವನ್ನು ನಿನ್ನ ಕೈಗಿಡುವ ಜವಾಬ್ದಾರಿ ನಮ್ಮದಣ್ಣ. ಆ ಶಾರದಾ, ಇದಕ್ಕೆ ನೀನೇನಂತೀಯ?
ಅವಳೇನಂತಾಳೆ? ಮೌನಂ ಸಮ್ಮತಿ ಲಕ್ಷಣಂ ಅಂತ. ಹಾ ಶಾರದಾ, ನೀನು ಹೆರುವ ಮಗು ಆಕಾಶನ ರೂಪದ್ದೇ ಇರಲಿ, ಆದರೆ ಸ್ವಭಾವ ಮಾತ್ರ ನನ್ನದಾಗಿರಲಿ ಅಲ್ವೇನೋ ಆಕಾಶ್?
ಹೌದಣ್ಣ.
ನಿಮ್ಮಂಥ ಸದ್ಗುಣ ಸ್ವಭಾವವುಳ್ಳ ಮಗನನ್ನು ಪಡಿಬೇಕಾದ್ರೆ ನಾವು ನೂರು ಜನ್ಮದ ಪುಣ್ಯ ಮಾಡಿರ್ಬೇಕು ಅಲ್ವಾ ಆಕಾಶ್?
ಹಾ ಸರಿ ಆಕಾಶ್, ಇಂದು ನಿಂದು ಪ್ರಥಮ ರಾತ್ರಿ, ನಿನ್ನ ಜೀವನ ಸುಖವಾಗಿ ನಡೆಯಲಿ. ನಾನು ಹೇಳಿದ್ದನ್ನು ಮರೆಯಬೇಡ. Wish you good night.
Sharada, ನನ್ನ ಮೇಲೆ ಬೇಜಾರೇ?
ಚೀಚಿ ಇಲ್ಲಪ್ಪ, ನಿಮ್ಮ ಮೇಲೆ ಬೇಜಾರು ಮಾಡಿಕೊಂಡು ನಾನು ಸಾಧಿಸೋದಾದ್ರೆ ಏನಿದೆ?
ಹಾಗಲ್ಲ ಶಾರದಾ, ಆವತ್ತು ನಾನು ಮಾಡಿದ್ದು ತಪ್ಪು ನಿಜ. ಆದರೆ ನಿನ್ನ ಮೇಲಿನ ವ್ಯಾಮೋಹ, ನನ್ನ ಬಂದ ನನ್ನ ಮೇಲೆ ಬಂದು ಹುಕ್ಕೇರಿ ಬಂದ ನಿನ್ನ ಆವೇಶದ ಅಬ್ಬರಿಸಿ ಬಂದ ಪ್ರೀತಿಯ ಅಲೆಗಳ ಹೊಡೆತಕ್ಕೆ ನಿನ್ನ ಜೀವನದ ದೋಣಿಯೇ ದಿಕ್ಕುಪಾಲಾಗಿ ಹೋಯಿತೇನೋ ಅಂತ ಅನಿಸಿಕೆ.
ಅಲೆಗಳು ಎಷ್ಟೇ ರಭಸದಿಂದ ಅಪ್ಪಳಿಸಿ ಬಂದರೂ ಅದು ದೋಣಿ ಮೇಲೆ ಅಪ್ಪಳಿಸಿದಾಗ ಅದಕ್ಕೆ ಮುತ್ತಿಕ್ಕಿ ಸಂಸಾರವೆಂಬ ಸಾಗರದಲ್ಲಿ ಸುಲಭವಾಗಿ ಈಜಲು ದಾರಿ ಮಾಡಿಕೊಟ್ಟಿದ್ದು ನನ್ನ ಪುಣ್ಯ.
Thanks Sharada. ಆದರೂ ಹಿಂದೇಕೋ ನಿನ್ನ ಮುಖ ಬಾಡಿದಂತೆ ಕಾಣುತ್ತಿದೆಯಲ್ಲ. ನನ್ನ ಪ್ರೀತಿಯ ಶಾರದಾಳ ಮುಖ ಯಾವಾಗಲೂ ನಗುವಿನಿಂದ ಶೋಭಿಸುತ್ತಿರಬೇಕೆನ್ನುವುದೇ ನನ್ನ ಆಸೆ.
ಆಕಾಶ್, ಆಸೆ ಅನ್ನೋದು ಮನುಷ್ಯನ ಜೀವನದಲ್ಲಿ ಬರೋದೇ ಇಲ್ವಾ ಅನ್ಸುತ್ತೆ ಅಲ್ವಾ?
ಹೌದು ಹೌದು ಶಾರದಾ, ನನ್ನ ಮಡದಿಯಾದ ನೀನು ಈ ಮನೆಗೆ ಬಂಗಾರದ ಕಳಸವಿದ್ದಂತೆ. ಸಂಸಾರ ಸಾಗರದಲ್ಲಿ ಸಮರಸದಿಂದ ಸಾಗಿ ಸಂತೋಷದಿಂದ ಸಂತೃಪ್ತಿ ಹೊಂದಿದರಷ್ಟೇ ಸಾಕು ಶಾರದಾ.
ಸಾಕು ಅನ್ನೋದು ಜೀವನದಲ್ಲಿ ಯಾವಾಗಲೂ ಬರೋದಿಲ್ಲ.
ಶಾರದಾ, ನನ್ನ ಗೃಹಿಣಿಯಾದವಳು ನೀನು ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಂಡಿರ್ತೀಯ. ಆದರೆ ನಿನ್ನಂತಹ ಚಿನ್ನದ ಒಡವೆ ಅಂತ ಮಡದಿಯಾದ ಸಿಕ್ಕ ನನ್ನ ದೇ ಪುಣ್ಯ ಅನ್ನಿಸಿಕೊಳ್ಳುತ್ತೇನೆ ಶಾರದಾ.
ನಿಮ್ಮ.